ಪ್ಯಾಸೆಂಜರ್ ಹೇಳಿದ್ದಲ್ಲ ನಿನ್ನ ನಿನಗೆ ಹೇಳಿಲ್ಲ. ಆ ಮಕ್ಕಳು ಇಳಿಸು ಹೋಗು, ಮಕ್ಕಳಿಗೆ ತೊಂದರೆ ಆಗಬಾರ್ದು, ಬಿಡ್ತಾ ನೀನು. ತಾಯಿ ಎಲ್ಲ ಕುಡಿಯೋ ನೀರು ಯಾಕೆ ರೀತಿ ಮಕ್ಕಳ ಮನೆಗೆ ಹೋಗ್ರಿ ಎಲ್ಲ. ಏ ಬಸ್ ಹೋಗು. ಏ ಅಣ್ಣ, ಇವತ್ತೊಂದು ದಿವಸ ನಿಲ್ಸಿ, ಏನ್ ನಿಂತೋಗಲ್ಲ ಎಲ್ಲ ನಿಲ್ಸಿ ಇವತ್ತೊಂದು ದಿವಸ.
ಜೈ ಭೀಮ್.
ಸರಿ
ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು. ದಾವಣಗೆರೆ ನಗರ ಬಂದ್ ಬಂದ್ ಬಂದ್.
ನಗರ ಸಹಕಾರ ನೀಡಬೇಕು. ಯಾರು ಕೂಡ ಅಂಗಡಿ ಮುಗ್ಗಟ್ಟುಗಳನ್ನ ಓಪನ್ ಮಾಡಬಾರ್ದು. ಯಾವ್ದಿದು ಬಟ್ಟೆ ಅಂಗಡಿ? ಬರ್ಬರಪ್ಪ.
ನಿಲ್ಸ್ರಿ.
ಜಡಿ ಸೆಕ್ರೆಟರಿಯಪ್ಪ.
ಹಳ್ಳಿಯಿಂದ ಟ್ಯಾಕ್ಸಿ ಮಾಲೀಕ ಇದ್ಯಾವ್ದಿದು ಗಾಡಿ ಆಟೋ ಇದು.
ದಯಮಾಡಿ ಮನೆಗೆ ಹೋಗಿ. ಓಕೆ.
ಆಗುತ್ತೆ. ನಮ್ಮ ಮಕ್ಕಳು ನೀವು, ನಮ್ಮ ಮನೆ ಮಕ್ಕಳು ತಾನೇ ನೀವು.
ಹೇಳಿ ಜೈ ಹೇಳ್ರಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ನೀರು ಮಾಡ್ಸ್ಕೊಡಿ ಮಕ್ಕಳ.
ನಮ್ಮ ಹಕ್ಕು, ನಮ್ಮ ಹಕ್ಕು.
ಇವತ್ತೊಂದು ದಿವಸ ಕುಡಿಯ
ದಾವಣಗೆರೆ ನೋಡ್ರಿ, ಖಾಸಗಿ ಬಸ್ ಮಾಲೀಕರು ಅರ್ಥ ಮಾಡ್ಕೊಳ್ಳಿ. ಬಂದಿದೆ, ಹಳ್ಳಿಯಿಂದ ಸಾವಿರಾರು ಜನ ರೈತರು ಬರ್ತಾರೆ. ನಾಳೆ ತೊಂದರೆ ಆಗೋದ್ ಬೇಡ.
ಮಾಡೋ ನಾವು ಅಲ್ಲ, ಈ ಸಾವಿರ ಜನ ಬರ್ತಾರೆ. ಬಸ್ ಬಸ್ ಮನೆಗೆ ಹೋಗಿ ಬಸ್
ದಾವಣಗೆರೆ ಬಂದ್ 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 ಬಂದ್. ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು.
ಇಲ್ಲಪ್ಪ ಇಲ್ಲಪ್ಪ ನೀನು ಅಲ್ಲಿ ಮನೆಗೆ ಹೋಗಿ ಬಸ್ಸು ಅಲ್ಲ ಮುಂದೆ ಹಳ್ಳಿಯಿಂದ ರೈತರ ಮನೆ ಮಾತಾಡೋದು ನೀವು ಹೇಳ್ತೀನಿ ಹೋಗಿ. ಆ ಪ್ಯಾಸೆಂಜರ್ ತೊಂದರೆ ಆಗ್ಬಾರ್ದು ಪಾಪ. ಹೋಗಿ ಬರ್ತೀನಿ ಹೇಳ್ತೀನಿ. ಅದೇ ದಯವಿಟ್ಟು.
ಒಂಚೂರು ಇಳಿಸಿ ದಗ ದಗ ಉರಿ ಹಂಗ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಇಲ್ಲಪ್ಪ, ಬಂದ್ ಮಾಡ್ತೀನಿ, ಬಂದ್ ಮಾಡ್ತೀನಿ. ಯಾಕೆ ನೀನು ಹೇಳಿಲ್ಲ?
ನೀರಿಲ್ಲ ಕುಡಿಯಕ್ಕೆ, ಅದನ್ನ ನಾಳೆ.
ಏ ತಂದಿಲ್ಲ ನಾವು. ಏ ಬಂದ್ ಮಾಡಿ,
ನಮ್ಮ ನೀರು ನಮ್ಮ
ಎಲ್ಲ ಬಂದ್ ಮಾಡಿ. ಏ
ನಗರ ಬಂದ್ ಬಂದ್.
ನಾವು ನಿಮಗೆ ತೊಂದರೆ ಕೊಡಲ್ಲ ದಿವಸ. ನಾವು ನಿಮ್ಗೆ ತಿಂಡಿ ತಿನಿಸು
ಕುಡಿಯೋ ನೀರಿಲ್ಲ, ಕ್ಲೋಸ್ ಮಾಡ್ದಂಗೆ
ಒಂದು ನಿಮಿಷ, ಅದರ ಸೆಟ್ರಸ್ ಹೇಳ್ತಿಲ್ಲ ಈಗ. ಒಂದು ನಿಮಿಷ ನಿಲ್ಸು. ಏ ಅಣ್ಣ, ಏ ನಿನ್ನೆ ಒದರ್ಲಿಲ್ಲ ನಾವು ಗಂಟು ಹೊರ್ಕೊಂಡಿವಿ. ಇದು ತೆಗಿಯತ್ತೀರಿ
ಬಂದ್ ಬಂದ್.
ಅಣ್ಣ. ನಾಳೆ ನೀರು ಸಿಗಲ್ಲ, ಎಲ್ಲಿಂದ ಕಾಫಿ ಟೀ ತಿಂಡಿ ಮಾಡ್ತೀವಿ
ಅದಕ್ಕೆ ನಾವು ಒತ್ತ- ಒತ್ತಲ್ಲ, ಸಹಕಾರ ಕೊಡಿ.
ಅಣ್ಣ. ಬರುವ
ನಗರ ದಾವಣಗೆರೆ ನಗರ ಬಂದ್ ಬಂದ್ ಬಂದ್. ವಾಹನ ಮುಗ್ಗಟ್ಟುಗಳು
ಯಾಕಪ್ಪ ನಿನ್ನೆ ಅನೌನ್ಸ್ ಮಾಡಿದಿಲ್ಲ? ನಾವೇ ನಿಮ್ಮ ಒಡ್ಡಿ ವ್ಯಾಪಾರ ಮಾಡ್ತೀವಿ.
ನಗರ.
ಓಪನ್ ಮಾಡೋರು ಈ ನೀನ್ ಏನೋ ಓಪನ್ ಮಾಡಿ ಸಾವಿರ ಜನ ರೈತರು ಬರ್ತಾರೆ.
ಸರ್, ಕೋರ್ಟ್ ಅಲ್ಲಿ ಕೋರ್ಟ್ ತಗೊಳ್ತಾ ಇದ್ದಾರೆ, ಹಾಗಾಗಿ ಬಂದಿಲ್ಲ.
ಹ್ಮ್ ಮೇಡಮ್ ಅವರೇ ಬರ್ತೀವಂತ ನಾನು ಮಾತು ಕೊಡಿದ್ರೆ ಬರ್ಬೇಕು, ಅವರು ಬರ್ಬೇಕು.
ನಾನಿದ್ದೀನ.
ನನಗೆ ಫೋನ್ ಮಾತಾಡಿದ್ರೆ ಸರ್ ಇನ್ನು ಅರ್ಧ ಗಂಟೆ ಆಗುತ್ತೆ ಆಯ್ತು ಅಂತ ಹೇಳಿದ್ವಿ ನಾವು. ಆಯ್ತು, ಇಲ್ಲೇ ಕೂತು ಇನ್ನೂ ಹೇಳಿ
ಸರ್, ನಿಮ್ಗೆ ಗೊತ್ತಿದೆ, ನಾವು ನಿಮ್ ಜೊತೆ ಯಾವಾಗ್ಲೂ ರೈತರ ಚಳವಳಿಗೆ
ಮೇಡಮ್ ಅವರೇ, ನೀವು ನೋಡ್ರಿ,
ಮೇಡಮ್
ನಾವು ಗೌರವ ಯಾವಾಗ್ಲೂ ಕೊಡ್ತೀವಿ ನಿಮ್ಗೆ.
ನಾವು ನಿಮಗೆ ಹೇಳ್ತೀವಿ ಕಾಕಿ ಬಟ್ಟೆ ತಾವು ಕೆಲವು I A S I P S ಮೇಷ್ಟ್ರುಗಳು ಈ ದೇಶದ ಎಲ್ಲ ವಿಭಿನ್ನ ಅನನ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದಾಗಲೇ ಒಂದು ಗೌರವ ಸಿಗೋದು. ಇವತ್ತು ಏನು ದುಷ್ಟ ಶಕ್ತಿಗಳ ಮಟ್ಟ ಹಾಕಕ್ಕೆ ಇರೋದು ರಕ್ಷಣೆ ಇಲಾಖೆ. ಆದ್ರೆ ಹೋರಾಟಗಳ ಮೇಲೆ ಬಲವಂತ ಮಾಡಬಾರ್ದು, ಅದು ನಮ್ಮ ಉದ್ದೇಶ. ಜಿಲ್ಲಾಧಿಕಾರಿಗಳು ಬರ್ತಾರಂತ ಮಾತು ಕೊಡೋದು ಮೇಡಮ್, ಅವರು ಬರ್ಬೇಕು. ಇನ್ನೂ ಒಂದ್ ನಾವು ಇನ್ನೂ ಅನಿವಾರ್ಯವಾದ್ರೆ ನಾವು ಇನ್ನೂ ಸ್ವಲ್ಪ ಸಮಯ ಕಾಯ್ತೀವಿ, ಅನಿವಾರ್ಯ ರಸ್ತೆಗೆ ಹೋಗ್ತೀವಿ. ಬರಕ್ಕೆ ಕರೆ ಮಾಡ್ತೀವಿ, ಬರ್ತೀವಂತ ಅವ್ರು ಮಾತು ಕೊಡೋರು.
ಏನಕ್ಕೆ ಸರ್ ಲೇಟು ಡಿ ಸಿ ಅವರು?
ಆದ್ರೆ ನಿಮ್ಮ ಇಷ್ಟ ಮೇಡಮ್, ಆಯ್ತು.
ಅಲ್ಲ, ಯಾವ ಏನ್ ಮಾತಾಡಕ್ಕೆ, ಏನ್ ಮಾತಾಡಕ್ಕೆ ಸರ್?
ನೀವು ಈ ರೀತಿ ಮಾ ಅಲ್ಲ, ಯಾಕೆ ಬರ್ಬೇಕಂದ್ರೆ ಈ ರೀತಿ ಕೇಳೋದು ನಿಮ್ಮ ಇಷ್ಟ.
ಅಲ್ಲ ಮೇಡಮ್, ನಮ್ಗೆ
ಏನ್ ಮಾತಾಡಕ್ಕೆ ಅಂತ, ನಾವ್ ಏನ್ ಮಾತಾಡಕ್ಕೆ
ನಾವು ನಿಮ್ ಜೊತೆ ಮಾತಾಡೋದು ನೋಡಿ.
ಹತ್ತು ನಿಮಿಷ ಪ್ರತಿಭಟನೆ ಮಾಡಕ್ಕೂ ಅವಕಾಶ ಕೊಟ್ಟಿಲ್ಲ ನೀವು.
ಅಂತ ಸರ್? ಇಪ್ಪತ್ ನಿಮಿಷ ಬ್ಲಾಕ್ ಆಗಿದೆ, ತಾವು ದಯವಿಟ್ಟು
ಇಲ್ಲ ಮೇಡಮ್ ಅವರೇ, ನಾವೆಲ್ಲಿ ಕೂತೇ ಇಲ್ಲ, ಪ್ರತಿಭಟನೆ ಕೂತೇ ಇಲ್ಲ.
ನಾಗರಾಜು, ನಾಗರಾಜು, ಈಗ ಮ್ಯಾನ್ ಮಾಡಿದ್ರೆ ಕೆಲವರು ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ರೆ ಅಲ್ಲ, ಪ್ರಿವೆಂಟ್ ಅರೆಸ್ಟ್ ಯಾಕೆ ಮಾಡ್ಬೇಕು
ಬೇಕಾದಾಗ, ಪ್ರಿವೆಂಟಿವ್ ಅರೆಸ್ಟ್ ಮಾಡ್ಬೇಕಾದಾಗ ನಮ್ದು ಇದು ಚುಚ್ಚಬಹುದು, ಇದು ಮಾಡಬಹುದು ಬಿಟ್ರೆ ಯಾರಿಗೆ
ಅದು ಅದು ಕಾರಿಂದೆ ಅದು.
ಮೇಡಮ್? ಅಲ್ಲ, ಪ್ರಿವೆಂಟ್ ಅರೆಸ್ಟ್ ಯಾಕೆ ಮಾಡ್ಬೇಕು.
ಸರ್, ಮತ್ತೆ ಹೈವೇನ ಇಪ್ಪತ್ತು ನಿಮಿಷ ಯಾರು ಮಾಡಲ್ಲ.
ಅರೆ ಹೌದ್ರಿ, ನಮ್ಮ ಹಕ್ಕಲ್ಲ ಹೋರಾಟ.
ಅಲ್ರಿ ಮೇಡಮ್ ಅವರೇ, ಒಂದು ನಿಮಿಷನೂ ಕೂರಕ್ ಬಿಟ್ಟಿಲ್ಲ.
ಇಪ್ಪತ್ತು ನಿಮಿಷ
ಇಲ್ಲ ಮೇಡಮ್ ಅವರೇ, ಒಂದು ನಿಮಿಷನೂ ಕೂರಕ್ ಬಿಟ್ಟಿಲ್ಲ.
ಮೇಡಮ್ ಅವರೇ, ಎಂದಾದ್ರೂ
ನಾವು ಬಹಳ ತಾಂತಿದ್ವಿ, ಬರೀ
ಎಂದೆಂದು
ನಾವು ಅರ್ಧ ಗಂಟೆ ಬಂದ್ ಮಾಡ್ತಿದ್ವಿ, ಹೊರಟೋಗ್ತಿದ್ವಿ.
ಅರ್ಧ ಗಂಟೆ ಬಂದ್ ಮಾಡಿ ಹೋಗ್ತೀವಿ. ತೊಂದರೆ ಆಗೋದು ನಮ್ಮ ಜನರಿಗೆ.
ಮೇಡಮ್, ನಮಗೆ ಗೊತ್ತಾಗುತ್ತೆ.
ನಿಮ್ಗೆ ಅವಕಾಶ ಹಾಕೊಡ್ಲಿಲ್ಲ, ನಿಮಗೆ ತಿಳಿಸಿ ಮಾಡ್ತಾ ಇದೀವಿ ನಾವು.
ಯಾಕೆಂದ್ರೆ ಹೈವೇ ರಾಷ್ಟ್ರೀಯ ಹೆದ್ದಾರಿ, ಹತ್ತು ನಿಮಿಷ ಬಂದಾದ್ರೂ ಏನ್ ಅನಾಹುತ, ಕುಡಿಯ ನೀರು, ಎಷ್ಟೋ ಜನ ಮಕ್ಕಳು ಆಂಬುಲೆನ್ಸ್ ಹೋಗ್ತಿರ್ತವೆ, ಏನೇನು ಅಪಘಾತ ನಮಗೆ ಅನಾಹುತಗಳಾಗುತ್ತೆ, ಕುಡಿ ನೀರಿನ ಸಮಸ್ಯೆ ಆಗುತ್ತೆ, ಆಕಾರ ಆಗುತ್ತೆ, ಯಾರಿಗಾದ್ರೂ ಹುಷಾರಿದೆ ಅಥವಾ ಏನಾದ್ರು ಆದ್ರೆ ನಮಗೆ ಅರ್ಥ ಆಗುತ್ತೆ.
ಹಿಂದೆಲ್ಲ ಮಾಡಿದ್ದೇವೆ.
ನಾವು ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕಂತ ಬಿಟ್ರೆ ಬೇರೆ ಏನೇ ಉದ್ದೇಶ, ನಮ್ಮ ಕಾಮಗಾರಿ ಸ್ಥಗಿತ ಆಗುತ್ತೆ. ಅದಕ್ಕೋಸ್ಕರ
ನಮ್ಮ ಹೋರಾಟ ಯಾಕೆ ಹತ್ತಿಕ್ಕಿದ್ರಿ ಅಂತ.
ತಮ್ಮ ಶಾಂತಿಯುತ ಪ್ರತಿಭಟನೆ ತಮ್ಮ ಹಕ್ಕು ಸರ್, ತಾವು ದಯವಿಟ್ಟು ಮಾಡಿ.
ಮೇಡಮ್ ಮೇಡಮ್ ತಾವು
ತಮ್ಮ
ನೀವು ಹತ್ತಿಕ್ಕ ಕೆಲಸ
ಮೇಡಮ್
ಶಾಂತಿಯುತ
ಮಾಡಿದ್ರಿ ಮೇಡಮ್ ಅವರೇ,
ತಾವು ಮೇಡಮ್
ಪ್ರತಿಭಟನೆಗೆ ನಮ್ಗೆ ಯಾವ
ಹತ್ತಿಕ್ಕ ಕೆಲಸ
ತಾವು
ಅಲ್ಲಮ್ಮ, ನಮ್ಮನ್ನೆಲ್ಲ
ಮಾಡಿದ್ರಿ, ಹೋರಾಟ ಹತ್ತಿಕ್ಕ ಕೆಲಸ ಮಾಡಿದ್ರಿ.
ಮೇಡಮ್ ತಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ನಮ್ಮ ಸಹೋದರಿ ಅತ್ಯಂತ ಗೌರವದ ಮಾತಕ್ಕೆ ಗೌರವದಿಂದ ಮಾತಾಡ್ತೀವಿ.
ಹಿಡಿದು ಬಾಗ ಹಾಕ್ಯಂದಿದ್ದಾರೆ.
ಈಗ ಜಿಲ್ಲಾಧಿಕಾರಿಗಳು ಬರ್ತೀವಿ ಅಂತ ನಾವು
ಅವರೇ ಫೋನ್ ಮಾಡಿ ಹೇಳಿರೋದು.
ಬರ್ತಾರೆ ಸರ್, ಬರ್ಲಿ ಹಾಗಿದ್ರೆ ಮಾತಾಡಿ ಬರ್ಲಿ.
ಈ ಫೋನ್ ಅಲ್ಲ, ಈಗ ಏನಾಯ್ತು ಅವತ್ತು ಏನೈತೆ ಅಂದ್ರೆ ನಮಗೆ ನಿಮ್ಮ ಹತ್ರ
ಅವ್ರ ಹತ್ರ ಎಲ್ಲ ಏನ್ ಮಾತಾಡ್ಬೇಕು ಸರ್ ಅಂತ ಕೇಳ್ದೆ.
ಅಲ್ಲ, ಅವರು ಬರ್ಲಿ, ನಮ್ದು ಬಂದಿದೆ ಮೇಡಮ್ ಅವರೇ, ನಮ್ಮ ಸಮಸ್ಯೆಗಳಿದೆ. ನಾಳೆ ನಮ್ಮ ಯಾವುದೇ ರೈತರಿಗೆ ಸ ಈಗ ನಾವು ಬಿಡ್ರಿ, ನಮಗೆ ನೂರಾರು ಕೇಸು ಹಾಕಿದ್ರೆ ಎರಡ್ ಸಲ ಜೈಲು ಬಿಡಿ, ನಮ್ ನಮಗೇನಲ್ಲ.
ಸರ್ ಬರ್ತಾ ಇದಾರ
ನಮ್ಮನ್ನು ನಂಬಿ ಬರೋ ರೈತರು ರಕ್ಷಣೆ ಮಾಡ್ಬೇಕು, ಅದು ನಮ್ಮ ಗುರಿ. ನಮಗೇನಾಯ್ತು ತಡತೋ ಅದು ಉದ್ದೇಶಪೂರ್ವಕ ದುರುದ್ದೇಶ ಅಂತ ಇಲ್ಲ ಮೇಡಮರೇ.
ಯಾರು ಉದ್ದೇಶಪೂರ್ವಕವಾಗಿ ದಯವಿಟ್ಟು ಮಾಡಿಲ್ಲ
ನಾ ಹೇಳಿ ಕೇಳ್ರಿ
ನಮಗೆ ಮೇಡಮ್ ಅವರೇ,
ಸರ್,
ಮೇಡಮರೇ, ನಾನು ಹೇಳಿಲ್ಲ ಮೇಡಮರೇ, ದುರುದ್ದೇಶ ಉದ್ದೇಶ ಅಂತ ನಾವು ಹೇಳಲ್ಲ ಮೇಡಮರೇ, ದುರುದ್ದೇಶನ ಹೇಳಲ್ಲ, ಉದ್ದೇಶನ ಹೇಳಲ್ಲ.
ಮೇಡಮ್ ಅವರೇ, ಯಾವಾಗ್ಲೂ ಬಹಳ ನೀಟಾಗಿ ಸಕ್ಸಸ್ ಆಗೋದ್ ನಮ್ ಕಾರ್ಯಕ್ರಮ. ಈ ಸಲ ಸ್ವಲ್ಪ ಎಡವಟ್ಟಾಯ್ತು ಅಷ್ಟೇ.
ನೀವು ಪ್ಲಾನ್ ಮಾಡಿ ನಮ್ನ ಎತ್ತಕ್ಕೆ ಬಂದ್ರ ಅಷ್ಟೇ, ಹೋರಾಟ ಮಾಡ್ದಂಗೆ.
ನಾವ್ ಹೇಳ್ತಾರೆ, ನಾಳೆ ಶನಿವಾರ ಬಂದು ಕರೆ ಕೊಟ್ಟಿದೀವಿ, ಅದಕ್ಕೆ ಇದು ಆಗಬಾರ್ದು. ನೋಡಿ, ನಮ್ಮ ನಿಮ್ಮ ಮಧ್ಯೆ ಸಂಘರ್ಷ ಬೇಡ, ಸಾಮರಸ್ಯ ಇರಬೇಕು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಹೋರಾಟ
ಅದಕ್ಕೋಸ್ಕರನೇ ನಿಮ್ಗೆ ಮಾಡಕ್ಕೆ ಶಾಂತಿಯುತ ಪ್ರತಿಭಟನೆಗೆ ಅನುವು ಮಾಡಿಕೊಟ್ಟಿದ್ದೀವಿ
ಅವಕಾಶನೇ ಕೊಡ್ಲಿಲ್ಲ ಮೇಡಮ್ ಅವರೇ, ಅವಕಾಶನೇ ಇಲ್ಲ.
ಮಾಡ್ತಕ್ಕಂಥ ಅಲ್ಲ ಮೇಡಮ್,
ಅವಕಾಶ ಕೊಡ್ಲಿಲ್ಲ, ಮಾತಾಡಕ್
ಇಲ್ಲ ಸರ್.
ಪ್ರಜಾ ಕೂಡ ನಿಮಗೆ ಬಂಚಕ್ಕೂ ನಿಮಗೂ ಹಾಕಿದೆ.
ಅವಕಾಶ ಇಲ್ಲ.
ಹೌದು
ನಾನು ನಿಮಗಿಲ್ಲ ಅಂತ ಅಪಮಾನ ಅವಮಾನ ಮಾಡಲ್ಲ.
ಹೌದು
ನಾವಲ್ಲಿ ಏನು ಈ ಏನು ಸಾರ್ವಜನಿಕರ ಆಸ್ತಿ ಅಥವಾ ಸರ್ಕಾರಿ ಆಸ್ತಿ ಆಸ್ತಿ ಮಾಡಿದ್ರೆ ನಾವು ಕ್ರಿಮಿನಲ್ ಹೋಗ್ತೀವಿ, ಗುಂಡಾಗಳು. ನಾವ್ಯಾರು ಭಯೋತ್ಪಾದಕರಲ್ಲ, ನಾವ್ಯಾರು ಉಗ್ರಗಾಮಿಗಳಲ್ಲ,
ರೈತರು ರೈತರು.
ನಾವೆಲ್ಲರೂ ರೈತರು.
ನಾವ್ಯಾರು ನಕ್ಸಲೈಟ್ಸ್ ಅಲ್ಲ, ನಾವೆಲ್ಲ ರೈ ನೀವ್
ಅಂತ ನಾವ್ ಯಾರು ಹೇಳೇ ಇಲ್ವಲ್ಲ ಸರ್.
ಹಂಗಲ್ಲಮ್ಮ, ನಾವ್ ಹಿಂಗ ಅಲ್ಲಿ ಕುಂತ್ಕೊಳ್ಳೇ ಇಲ್ಲ, ಹಂಗ ವ್ಯಾನ್ ತಳ್ಳೇ ಬಿಟ್ರು.
ಹೇಳಿ ಮೇಡಮರೇ, ತಾವು ತಡದಾಗಿದ್ದನ್ನ ಕೆಲವರು ನಡ್ಕೊಂಡ್ರೆ ಹಂಗಂತೇಳಿ ಬೇಕಾದ್ರೆ ಸತೀಶ.
ನಾವು ನಾವು ಮೂವ್ ಆಗ್ತಾ ಇದೇವಿ.